Hey guys, welcome back to my channel. So ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡುವ ರೆಸಿಪಿ ಅಂದರೆ ಒಂದು ಮಿನಿ ಪಿಜ್ಜಾ. ಅದು ಹೇಗೆ ಮಾಡೋದಂತ ನೋಡೋಣ. ತುಂಬಾ ಈಸಿಯಾಗಿದೆ ಇದು ಮಾಡಲಿಕ್ಕೆ, ತುಂಬ ಕಷ್ಟ ಏನಿಲ್ಲ. ಈ ಥರ ಮಾಡಿದರೆ ಆಯಿತು ನೀವು, ನಾನು ಹೇಳ್ತೇನೆ ಅದೇ ಥರ ಮಾಡಿ. ಸೊ ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇವಾಗ ನಾನು ಅರ್ಧ ಕಪ್ಪಷ್ಟು ಒಂದು ಉಗುರು ಬೆಚ್ಚಗಿರುವ ನೀರು ತಗೊಂಡಿದ್ದೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಒಂದು ಟೇಬಲ್ ಸ್ಪೂನಷ್ಟು ಡ್ರೈ ಈಸ್ಟ್, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕಾಲ ನಾವು ಆ್ಯಕ್ಟಿವ್ ಆಗಲಿಕ್ಕೆ ಬಿಡೋಣ. ಸೊ ಇವಾಗ ಅದು ಆ್ಯಕ್ಟಿವ್ ಆಗಿ ಬಂತು ಐದು ನಿಮಿಷದ ನಂತರ. ಅದಕ್ಕೆ ಇವಾಗ ಮೈದಾ ಬೇಕು. ಅದಕ್ಕಾಗಿ ನಾನಿಲ್ಲಿ ಒಂದು ಮುಕ್ಕಾಲಷ್ಟು, ಒಂದು ಮುಕ್ಕಾಲು ಕಪ್ಪಷ್ಟು ಮೈದಾ ತಗೊಂಡಿದ್ದೇನೆ. ರುಚಿಗೆ ಬೇಕಾದಷ್ಟು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕಿ ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನಾವು ಒಂಥರ ಅಂಟಂಟಿರ್ತದೆ ಅದನ್ನು ಮಾಡುವಾಗ, ತುಂಬ ಚಪಾತಿಗೆಲ್ಲ ಹಿಟ್ಟು ಮಾಡ್ತೀವಲ್ಲ ಆ ಥರ ಅಲ್ಲ, ಹಾಗೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಅದಕ್ಕೆ ಏನು ಮಾಡಬೇಕು, ಡಬಲ್ ಆಗಲಿಕ್ಕೆ
ಕವರ್ ಮಾಡಿ ಸ್ವಲ್ಪ ಮೇಲ್ಗಡೆ ಎಣ್ಣೆಲ್ಲ ಹಾಕಿ ಮುಚ್ಚಿ ಒಂದು ಸೈಡಲ್ಲಿ ಇಡಿ. ಸೊ ನಾನಿದು ಸಂಜೆ ಮಾಡ್ತಾ ಇರೋದು, ಇದನ್ನು ಮತ್ತೆ ನಾನು ತೆಗೆಯೋದು ನೈಟ್ ಆಗಿರ್ತದೆ. ಇವಾಗ ನೋಡಿ ನಮ್ಮ ಹಿಟ್ಟು ಡಬಲ್ ಆಗಿ ಬಂದಿದೆ. ಸ್ವಲ್ಪ ಕೈಯಲ್ಲಿ ಈ ಥರ ಮಾಡಿ ಒಂಚೂರು ಮಿಕ್ಸ್ ಮಾಡಿ, ಮತ್ತು ಬೇಕಿದ್ದರೆ ಕೆಳಗಡೆ ಮೈದಾ ಹಾಕಿ, ಮೈದಾ ಹುಡಿ ಉಂಟಲ್ವ ಅದನ್ನು ಹಾಕಿ ಈ ಥರ ಲಟ್ಟಿಸಿ. ಇದರಲ್ಲಿ ಒಂದು ಮಿನಿಮಮ್ ನಾಲ್ಕು ಪಿಜ್ಜಾ ಆಗ್ತದೆ, ನಾಲ್ಕೈದು ಆಗ್ತದೆ. ನಾನು ಒಂದು ದೊಡ್ಡದಾಗಿ ಮಾಡಿದ್ದೇನೆ, ತುಂಬ ಹೊತ್ತಾಗ್ತದೆ ಅಂತ. ಮತ್ತು ಯಾವ ಸೈಜ್ ಬೇಕು ನೋಡಿ ನೀವು, ಅದೇ ಎಷ್ಟು ದೊಡ್ಡ ಸೈಜ್ ಬೇಕು ಆ ಥರ. ಇದಕ್ಕಿಂತ ಸಣ್ಣದು ಬೇಕಿದ್ರೆ ಸಣ್ಣದು, ನಾನು ಈ ಸೈಜಲ್ಲಿ ಮಾಡಿದ್ದೇನೆ. ಮತ್ತು ಅದರ ಕಟ್ಟು ಸೈಡ್ ಇದ್ದೆಲ್ಲ ಉಂಟಲ್ವ ಅದರಲ್ಲಿ ಒಂದು ಪಿಜ್ಜಾ ಮಾಡ್ತಾ ಇದ್ದೇನೆ. ಸೊ ಇವಾಗ ನೋಡಿದ್ರಲ್ಲ ಗೈಸ್ ಈ ಥರ. ಮತ್ತು ನಾನಿದು ಓವನಲ್ಲಿ ಬೇಕ್ ಬೇಕ್ ಮಾಡ್ತಾ ಇರೋದು, ನಾನು ಗ್ಯಾಸಲ್ಲೆಲ್ಲ. ಸೊ ಅದರದ್ದು ಓವನ್ ಟ್ರೈಯಲ್ಲಿ ನಾವು ಇದನ್ನಿಟ್ಟು ಮತ್ತೊಂದು ಫಾರ್ಕ್ ತೆಗೆದು ಈ ಥರ ನಾವು ಹೋಲ್ಸ್ ಹಾಕ್ಬೇಕು, ಅದಕ್ಕೆ ಎಲ್ಲದಕ್ಕೂ ಹಾಕಬೇಕು. ಮತ್ತು ನಾನಿಲ್ಲಿ ಸೇಜ್ವಾನ್ ಸಾಸ್ ಮಾಡಿದ್ದೆ, ಸೊ ಅದನ್ನು ಕೂಡ ಹಾಕ್ತೇನೆ ಇದಕ್ಕೆ. ಅದನ್ನು ನೋಡಿ ಈ ಥರ ನಾನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ, ಎಲ್ಲ ಕಡೆ ಹರಡುವಾಗೆ ಹಾಕ್ತಾ ಇದ್ದೇನೆ. ಮತ್ತು ಸ್ವಲ್ಪ ಪಿಜ್ಜಾ ಸಾಸ್ ಇತ್ತು, ಅದನ್ನು ಕೂಡ ಹಾಕ್ತಾ ಇದ್ದೇನೆ ಈ ಥರ ಅದರ ಮೇಲ್ಗಡೆ. ಮತ್ತು ಬೇಕಿದ್ದರೆ ಟೊಮೆಟೊ ಕೆಚಪ್ ಈ ಥರ ಎಲ್ಲ ಹಾಕ್ಬೋದು, ಬಟ್ ಇದು ಇಷ್ಟು ಹಾಕಿದ್ರೇ ತುಂಬ ಚೆನ್ನಾಗಿರ್ತದೆ. ರಿಚಾಗಿ ನಾನು ಜಾಸ್ತಿ ಮಾಡಲಿಕ್ಕೆ ಹೋಗಲಿಲ್ಲ. ಮತ್ತು ಅದರ ಮೇಲ್ಗಡೆ ಸ್ವಲ್ಪ ಮೊಜರೆಲ್ಲ ಚೀಸ್ ಉಂಟಲ್ವ ಗ್ರೇಟ್ ಮಾಡಿದ ಅದನ್ನು ಹಾಕಿ, ಮತ್ತು ನಾನು ಯಾವ ಥರ ಇದರಲ್ಲಿ ಹಾಕ್ತಾ ಇದ್ದೇನೆ ಅದೇ ಥರ ನೀವು ಹಾಕಿದರೆ ಆಯಿತು. ಅದಕ್ಕೆ ಒಂದು ಕ್ಯಾಪ್ಸಿಕಮ್, ಕುಕುಂಬರ್, ಟೊಮೆಟೊ ಮತ್ತು ಚಿಕನ್ ಫ್ರೈ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಚಿಕನ್ ನಾವು ಕಬಾಬ್ ಮಾಡ್ತೀವಲ್ಲ ಸಿಕ್ಸ್ಟಿ ಫೈವ್, ಅದೇ ಥರ ಮಾಡಿದ್ರಾಯಿತು. ಮತ್ತು ಬೇಕಿದ್ದರೆ ಮೇಲ್ಗಡೆ ನೀವು ಕೊತ್ತಂಬರಿ ಸೊಪ್ಪು ಹಾಕಿ, ಮತ್ತು ಸ್ವಲ್ಪ ಏನಂದರೆ ಚೀಸ್ ಕೂಡ ಹಾಕಿ ಹಾಕಿ ನಾವು
ಪ್ರೀ ಹೀಟ್ ಮಾಡಿದ ಓವನಲ್ಲಿ ನಾವು ಒನ್ ಏಯ್ಟಿ ಡಿಗ್ರಿಯಲ್ಲಿ ಒಂದು ಇಪ್ಪತ್ತು ನಿಮಿಷ ನಾವು ಬೇಕ್ ಮಾಡಿದರೆ ಆಯಿತು. ಆವಾಗ ನಮ್ಮ ಟೇಸ್ಟಿಯಾಗಿರುವ ಮಿನಿ ಪಿಜ್ಜಾ ರೆಡಿಯಾಗಿ ಬರ್ತದೆ. ಆ್ಯಂಡ್ ಗ್ಯಾಸಲ್ಲಿ ಕೂಡ ಮಾಡ್ಬೋದು, ಅದನ್ನು ಕೂಡ ಹಾಗೆ ಮೊದಲಿಗೆ ಪ್ರೀ ಹೀಟ್ ಮಾಡಬೇಕು. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್
ಮಾಡಿ. ನೆಕ್ಸ್ಟ್ ಹೊಸ ರೆಸಿಪಿಯಾಗಿ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಬಾಯ್.